ಮಾನ್ಯ ಗುಂಡೂರಾವ್ರವರು, ದಿನೇಶ್ ಅವರು ಈ ಕ್ರಿಟಿಕಲ್ ಕೇರ್ ಬ್ಲಾಕ್ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿದ್ರು. ನಾನು ಸ್ವಲ್ಪ ವಿವರವಾಗಿ ಅದ್ರ ಬಗ್ಗೆ ಹೇಳಬೇಕಾಗತ್ತೆ. ಲೋಕಸಭಾ ಸದಸ್ಯರು ಹೇಳಿರ್ತಕ್ಕಂಥ ಒಂದೆರಡು ವಿಚಾರದಲ್ಲಿ ನನ್ನ ಸಹಮತ ಇದೆ. ಒಂದು, ಇದು ಕೇಂದ್ರ ಸರ್ಕಾರದ ಯೋಜನೆ. ಕೇಂದ್ರ ಸರ್ಕಾರದಲ್ಲಿ ಇರ್ತಕ್ಕಂಥ ಪ್ರಧಾನಮಂತ್ರಿಗಳು, ಆರೋಗ್ಯ ಸಚಿವರ ಭಾವಚಿತ್ರ ಹಾಕಬೇಕಾಗಿತ್ತು, ಅದು ಎಡವಟ್ಟಾಗಿದೆ, ಅದು ಹಾಕಬೇಕಾಗಿತ್ತು. ಅದು ಅಧಿಕಾರಿಗಳು ಅದನ್ನು ಕಣ್ತಪ್ಪಿನಿಂದ ಅದು ಇದಾಗಿದೆ ಅಂತಕ್ಕಂಥದ್ದನ್ನು ನಾನು ಒಪ್ಕೊಳ್ತೇನೆ. ಆದರೆ ಮಾನ್ಯ ಆರೋಗ್ಯ ಸಚಿವರು ಹೇಳಿದ ಹಾಗೆ ಇದು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಅನುದಾನ ಅಲ್ಲ. ಇವತ್ತು ಏನಾಗಿದೆ, ಕೇಂದ್ರದಲ್ಲಿ ರಾಜ್ಯಗಳಿಂದ ಹೋಗ್ತಕ್ಕಂಥ ತೆರಿಗೆಯನ್ನ ಅವರು ಹೊಸ ಕಾರ್ಯಕ್ರಮಗಳನ್ನು ರೂಪಿಸಿ ರಾಜ್ಯಗಳ ಮೇಲೆ ಏರ್ತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ರಾಜ್ಯಗಳು ಯಾವುವು ಅದನ್ನ ತಿರಸ್ಕಾರ ಮಾಡ್ತಾ ಇಲ್ಲ. ಕೇಂದ್ರ ಸರ್ಕಾರದ ಪಾಲು ಕೆಲವು ಸ್ಕೀಮ್ಸ್ ಅಲ್ಲಿ 45% ಇದೆ, ಕೆಲವು ಸ್ಕೀಮಲ್ಲಿ 50% ಇದೆ, ಕೆಲವು ಸ್ಕೀಮಲ್ಲಿ 60% ಇದೆ. ಉಳಿದಂಥ ಅನುದಾನವನ್ನು ಕಡ್ಡಾಯವಾಗಿ ರಾಜ್ಯ ಸರ್ಕಾರ ಕೊಡಲೇಬೇಕು. ಆದರೆ ಹೆಸರು ಮಾತ್ರ ಕೇಂದ್ರ ಸರ್ಕಾರದ ಹೆಸರುಗಳನ್ನು ಹಾಕೊಳ್ಳುವಂಥ ಕೆಲಸ ಆಗ್ತಾ ಇದೆ. ಇದನ್ನು ಅನುಷ್ಠಾನ ಮಾಡಬೇಕಾದ್ರೆ ಸ್ಥಳೀಯವಾಗಿ ನಾವುಗಳು, ಇಲ್ಲಿರ್ತಕ್ಕಂಥ ಸ್ಥಳೀಯ ಜನಪ್ರತಿನಿಧಿಗಳು, ನಾವಿದನ್ನು ಅನುಷ್ಠಾನ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ಹೊತ್ಕೊಳ್ತಾ ಇದ್ದೇವೆ. ಇದು ಪ್ರಧಾನಮಂತ್ರಿ ಆಯುಷ್ಮಾನ್ ಭಾರತ್ ಹೆಲ್ತ್ ಇನ್ಫ್ರಾಸ್ಟ್ರಕ್ಚರ್ ಮಿಷನ್ ಅಂತ ಹೇಳಿ, PM ಅಭೀಮ್ ಅಂತ ಹೇಳಿ. ಬಹುಶಃ ಅವ್ರು ಹೇಳಿರ್ತಕ್ಕಂಥದ್ದು ಕೋವಿಡ್ ಸಂದರ್ಭದಲ್ಲಿ ಐಸೋಲೇಷನ್ ವಾರ್ಡ್ಸು ಪ್ರತ್ಯೇಕವಾಗಿರಬೇಕು. ಎರಡನೇ ಏನೋ ಒಂದು ಕೋವಿಡ್ ಹೊಡೆತ ಬಿತ್ತು, ಆ ಸಂದರ್ಭದಲ್ಲಿ ಕನಿಷ್ಠ ಆಕ್ಸಿಜನ್ ಇರುವಂಥ ಬೆಡ್ ಸಿಗಲಿಲ್ಲ. ಇನ್ನು ICU ಇರ್ತಕ್ಕಂಥದ್ದು ಬಹಳ ಕಷ್ಟದ ಪರಿಸ್ಥಿತಿ ಆಯಿತು, ಬಹಳಷ್ಟು ಜನ ಪ್ರಾಣಗಳನ್ನು ಕೊಟ್ಟರು. ಇದು ಕೇಂದ್ರದಲ್ಲಿ ಇದನ್ನ ಕಾರ್ಯಕ್ರಮವನ್ನು ರೂಪಿಸಿರ್ತಕ್ಕಂಥದ್ದು ನಾನು ಒಪ್ಕೊಳ್ತೇನೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಅವರ ಕೇಂದ್ರದಲ್ಲಿ ಆಗಬೇಕು, ಜಿಲ್ಲಾ ಆಸ್ಪತ್ರೆಯಲ್ಲಿ ಆಗಬೇಕು. ಜಿಲ್ಲಾ ಆಸ್ಪತ್ರೆ, ಜಿಲ್ಲೆಗಳಲ್ಲಿ ವೈದ್ಯಕೀಯ ಕಾಲೇಜಿದ್ರೆ ಆ ವೈದ್ಯಕೀಯ ಕಾಲೇಜಿನಲ್ಲಿ ಆವರಣದಲ್ಲಿ ಆಗಬೇಕು ಅಂತಕ್ಕಂಥದ್ದು ಆ ಒಂದು ಯೋಜನೆಯಲ್ಲಿ ಇರ್ತಕ್ಕಂಥದ್ದು. ನಾನು ಯಾವುದೇ ಯೋಜನೆ ಬಗ್ಗೆ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ದಿರ, ಆ ಯೋಜನೆಯ ಮೂಲ ಉದ್ದೇಶವನ್ನು ಅರ್ಥ ಮಾಡ್ಕೊಳ್ದಿರ ನಾನು ಯಾವುದೇ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡ್ತಕ್ಕಂಥ ಒಂದು ಕೆಲಸವನ್ನು ನಾನು ಮಾಡೋದಿಲ್ಲ.
ಪಾಪ ಕೆಲವರಿಗೆ ಸೊಮ್ಮ ಕುರ್ದಿ ಸೋಕು ಮರೋ ಕುರ್ದಿ ಎಂದಂತಾಯ್ತು. ಪ್ರಯತ್ನ ಚಿಂತಾಮಣಿಯಲ್ಲಿರೋ ಹೃದಯ ಭಾಗದಲ್ಲಿರ್ತಕ್ಕಂಥ ಜಾಗ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಜಾಗ ಇವತ್ತು ಉಚಿತವಾಗಿ ನಗರಸಭೆ ಮುಖಾಂತರ, ಇದು ನಗರಸಭೆ ಆಸ್ತಿನ, ತಾಲೂಕು ಆಡಳಿತದ ಆಸ್ತಿನ, ಪೊಲೀಸ್ ಇಲಾಖೆಯ ಆಸ್ತಿನ ಅಂತಕ್ಕಂಥ ಜ್ಞಾನ ಕೂಡ ಬಹಳಷ್ಟು ಜನಕ್ಕಿಲ್ಲ. ಇವೆಲ್ಲವನ್ನು ನಾನು ಗಮನದಲ್ಲಿಟ್ಕೊಂಡು ಇದರ ಮೂಲ ದಾಖಲಾತಿಗಳನ್ನು ಹುಡುಕಿ ಇದು ಈ ಜಾಗಕ್ಕೆ ಮೀಸಲಾಗಬೇಕು ಅಂತ ಹೇಳಿ 2023ರಲ್ಲೇ ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಬೆಂಬಲದಿಂದ ಶಾಸಕನಾಗಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ನ ಆಶೀರ್ವಾದದಿಂದ ಮಂತ್ರಿ ಆಗ್ತಕ್ಕಂಥ ಒಂದು ಅವಕಾಶ ಬಂದಾಗ ಇದ್ರ ಕಡೆ ಗಮನ ಕೊಡುವಂತ ಕೆಲಸವನ್ನು ನಾವು ಮಾಡಿದ್ವಿ. ಏನಿವತ್ತು ಆಯುಷ್ಮಾನ್ ಇದು PM Abhim ಅಂತಿದೆ, ಇದನ್ನ ಚಿಕ್ಕಬಳ್ಳಾಪುರದಲ್ಲಿ ವೈದ್ಯಕೀಯ ಶಿಕ್ಷಣ ಇಲಾಖೆ ವ್ಯಾಪ್ತಿಗೆ ಬರ್ತಾ ಇತ್ತು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವ್ಯಾಪ್ತಿಗೆ ಇರಲಿಲ್ಲ. ಚಿಕ್ಕಬಳ್ಳಾಪುರದಲ್ಲಿ ವೈದ್ಯಕೀಯ ಕಾಲೇಜನ್ನ ಸುಮಾರು 18-20 ಕಿಲೋಮೀಟರ್ಗಳ ದೂರದಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥವರು. ಜಿಲ್ಲಾ ಆಸ್ಪತ್ರೆಯನ್ನ ನಾವು ಇವತ್ತು ಆ ವೈದ್ಯಕೀಯ ವಿದ್ಯಾರ್ಥಿಗಳ ಶೈಕ್ಷಣಿಕ ಒಂದು ತರಬೇತಿಗೆ ಬಳಸ್ಕೊಳ್ತಾ ಇರ್ತಕ್ಕಂಥದ್ದು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಆಸ್ಪತ್ರೆ 5 ವರ್ಷಗಳಿಗೆ ವೈದ್ಯಕೀಯ ಶಿಕ್ಷಣ ಇಲಾಖೆಗೆ ಹಸ್ತಾಂತರ ಮಾಡಿರ್ತಕ್ಕಂಥದ್ದು ನಾವು ತಿಳ್ಕೋಬೇಕಾಗುತ್ತೆ. ಸುಮಾರು 525 ಕೋಟಿಗೆ ಮಂಜೂರಾಗಿದ್ದಂಥ ವೈದ್ಯಕೀಯ ಆಸ್ಪತ್ರೆಯನ್ನ, ವೈದ್ಯಕೀಯ ಕಾಲೇಜನ್ನ 150 ಪ್ರವೇಶಾತಿಗೆ ಮಂಜೂರಾಗಿದ್ದಂತನ್ನ 250 ವಿದ್ಯಾರ್ಥಿಗಳ ಪ್ರವೇಶಾತಿಗೆ ಹೆಚ್ಚು ಮಾಡಿ ಅವ್ರದೇ ಸರ್ಕಾರ ಇದ್ದಾಗ ಅದಕ್ಕೆ ಅನುಮತಿ ಪಡ್ಕೊಳ್ಳೋದಕ್ಕೆ ವಿಫಲ ಆಗಿದ್ರು. ಆದರೆ ಕಾಮಗಾರಿಯನ್ನು ಮಾತ್ರ 830 ಕೋಟಿಗೆ ವಿಸ್ತರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ನಮ್ಮ ಸರ್ಕಾರ ಬಂದ ಮೇಲೆ ಅದ್ರ ಬಗ್ಗೆ ಕೂಲಂಕಷವಾಗಿ ಅಧ್ಯಯನ ಮಾಡಿ, ತನಿಖೆಗಳನ್ನು ಮಾಡಿ, ಕಡೆಗೆ ಕಾಮಗಾರಿ ಆಗೋಗಿದೆ, ಇದನ್ನ ತಡೆದಾಗ ವೈದ್ಯಕೀಯ ಕಾಲೇಜಿಗೆ ನಾಳೆ ತೊಂದರೆ ಆಗುತ್ತೆ, ಯಾವುದೇ ಕಾರಣಕ್ಕೂ ಆ ರೀತಿ ಆಗಬಾರ್ದು ಅಂತ ಹೇಳಿ ಸಂಪುಟದಲ್ಲಿ ಬಹಳಷ್ಟು ಜನ ಬಹುತೇಕ ಸಚಿವರ ವಿರೋಧ ಇದ್ರು ಸಹ ನಾವುಗಳು ವೈದ್ಯಕೀಯ ಶಿಕ್ಷಣ ಸಚಿವರು ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು, ನಮ್ಮ ಮಂಡ್ಯ ಸಚಿವರು, ನಾವೆಲ್ಲರೂ ಎಲ್ಲರನ್ನೂ ಒಪ್ಪಿಸಿ ಆ 830 ಕೋಟಿ ಏನು ಯಾವುದೇ ಸಂಪುಟದ ಅನುಮೋದನೆ ಇಲ್ದಿರ, ಯಾವುದೇ ಆಡಳಿತಾತ್ಮಕ ಅನುಮೋದನೆ ಇಲ್ದಿರ ಮಂಜೂರಾಗಿರ್ತಕ್ಕಂಥದ್ದಕ್ಕೆ ಅಕ್ರಮವಾಗಿ ಆಗಿರ್ತಕ್ಕಂಥದ್ದನ್ನ ಸಕ್ರಮ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ವಿ. ಆ ವೈದ್ಯಕೀಯ ಕಾಲೇಜು ಆಸ್ಪತ್ರೆ ಸ್ಥಾಪನೆ ಆಗೋಕ್ಕೆ ಕಟ್ಟಡ ಕಾಮಗಾರಿಗೆ ಈಗಾಗಲೇ ಸುಮಾರು ನಮ್ಮ ಸರ್ಕಾರ ಬಂದ ಮೇಲೆ 200ಕ್ಕಿಂತ ಹೆಚ್ಚು ಕೋಟಿ ಹಣ ಬಿಡುಗಡೆ ಮಾಡಿದ್ದೀವಿ ಗುತ್ತಿಗೆದಾರರಿಗೆ. ಇನ್ನ ಸುಮಾರು 120, 130 ಕೋಟಿ ಬಿಡುಗಡೆ ಮಾಡುವಂಥದ್ದಿದೆ. ಇದಾದ ನಂತರ ಅಲ್ಲಿ ಆಸ್ಪತ್ರೆ ಕೆಲಸ ಕಾರ್ಯ ಪ್ರಾರಂಭ ಆಗಬೇಕಾದ್ರೆ ಅಲ್ಲಿ ನಾವು ಬೇಕಾದಂತ ವೈದ್ಯಕೀಯ ಸಲಕರಣೆಗಳು, ಎಕ್ವಿಪ್ಮೆಂಟ್ಸ್ ಅನ್ನ ನಾವು ಮತ್ತೆ ಮೂಲಭೂತವಾಗಿ ಬೇಕಾಗಿರ್ತಕ್ಕಂಥ ಇತರೆ ಆಸ್ಪತ್ರೆಗೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಗಳನ್ನ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಮತ್ತು ಹ್ಯೂಮನ್ ರಿಸೋರ್ಸಸ್, ಸಿಬ್ಬಂದಿಗಳನ್ನ ನೇಮಕಾತಿಗಳು, ಸಿಬ್ಬಂದಿಗಳಿಗೆ ಬೇಕಾಗಿರ್ತಕ್ಕಂಥ ಸಂಬಳದ ವ್ಯವಸ್ಥೆ ಇವೆಲ್ಲ ಮಾಡ್ತಕ್ಕಂಥದ್ದಿದೆ. ಬಹುಶಃ ಇವೆಲ್ಲ ಬೆರೆತರೆ 300 ಕೋಟಿ ಇನ್ನ ಬೇಕಾಗಿರ್ತಕ್ಕಂಥದ್ದು ನಮ್ಮ ಮುಂದೆ ಇರ್ತಕ್ಕಂಥದ್ದು ಸವಾಲು. ಆ ವೈದ್ಯಕೀಯ ಆಸ್ಪತ್ರೆ ಪೂರ್ಣಗೊಂಡಾಗ ಅಲ್ಲಿ ನಮಗೆ ಅದು 600 ಬೆಡ್ ಆಸ್ಪತ್ರೆ, 650 ಬೆಡ್ ಆಸ್ಪತ್ರೆ ಅಂತ ಕಾಣ್ತದೆ. ಎಷ್ಟಮ್ಮ? ಅಲ್ಲಮ್ಮ, ಕಟ್ಟಿರುವಂಥದ್ದು. ಈಗ ಅಲ್ಲಿ 300 ಬೆಡ್ ಆಸ್ಪತ್ರೆ ಅದು, ಸಾರಿ, 600 ಅಲ್ಲ, 300, ಒಟ್ಟಾಗಿ 600 ಆಗುತ್ತೆ ಎಲ್ಲ ಸೇರಿ. 300 ಬೆಡ್ ಆಸ್ಪತ್ರೆ ಇದೆ. ಅದರಲ್ಲಿ 10% ICU ಇರ್ತದೆ. ಇಂಟೆನ್ಸಿವ್ ಕೇರ್ ಯೂನಿಟ್ 10% ಇರ್ತದೆ. ಅದು ತಮ್ ರೂಲ್. ಅದು ಎಲ್ಲೇ ಆಗಲಿ, ನೀವು ಮಣಿಪಾಲ್ ಆಸ್ಪತ್ರೆಗೆ ಹೋದ್ರೆ 800 ಬೆಡ್ ಆಸ್ಪತ್ರೆ ಮಣಿಪಾಲ್ ಆದ್ರೆ 80 ಬೆಡ್ ICU ಇರ್ತದೆ. This is the thumb rule. ಎಲ್ಲ ಕಡೆ ಫಾಲೋ ಮಾಡ್ತಾ ಇರ್ತಕ್ಕಂಥ ತಮ್ ರೂಲ್ ಅದು 10%. ಪ್ರಾರಂಭ ಆಗೋದಕ್ಕೆ ಇನ್ನ ಬಹಳಷ್ಟು ವರ್ಷ ಆಗುತ್ತೆ. ಈ ಬಂದಿರತಕ್ಕಂಥ ಸ್ಕೀಮ್ ವ್ಯರ್ಥ ಆಗುತ್ತೆ ಅಂತ ಹೇಳಿ ನಾನು ನಮ್ಮ ವೈದ್ಯಕೀಯ ಶಿಕ್ಷಣ ಸಚಿವರಿಗೆ ವಿನಂತಿ ಮಾಡಿ ಅವರಿಗೆ ಪತ್ರ ಕೊಟ್ಟು ಇದನ್ನ ಕುಟುಂಬ ಕಲ್ಯಾಣ ಇಲಾಖೆ ವ್ಯಾಪ್ತಿಗೆ ತರಬೇಕು ಅಂತ ಹೇಳಿ ಮಾತಾಡಿ, ಅವರು ಎಲ್ಲ ರೀತಿಯ ನನಗೆ ಎಚ್ಚರಿಕೆಗಳನ್ನು ಕೊಟ್ಟರು. ಅವೆಲ್ಲವನ್ನ ನಾನು ಎದುರಿಸ್ತೀನಿ, ತೊಂದರೆ ಇಲ್ಲ. ನಾನು ಚಿಕ್ಕಬಳ್ಳಾಪುರ ಜಿಲ್ಲೆ ಸಚಿವನಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಮತ್ತು ಜನರ ಏಳಿಗೆಯ ಜವಾಬ್ದಾರಿ ನನಗಿದೆ. ನೀವು ಅದನ್ನ ಆರೋಗ್ಯ ಮತ್ತು ಕುಟುಂಬ ಇಲಾಖೆ, ಕಲ್ಯಾಣ ಇಲಾಖೆಗೆ ವರ್ಗಾಯಿಸಿ ಅಂತ ಹೇಳಿದ ಮೇಲೆ ಅಲ್ಲಿ ಬಂದಾಗ ದಿನೇಶ್ ಗುಂಡೂರಾವ್ ಅವರಿಗೆ ನಾನು ವಿನಂತಿ ಮಾಡಿಕೊಂಡೆ. ಅವ್ರು ನಂದೇನು ಅಭ್ಯಂತರ ಇಲ್ಲ, ನ್ಯಾಷನಲ್ ಹೆಲ್ತ್ ಮಿಷನ್ ಅಲ್ಲಿ, NHM ಅಲ್ಲಿ ಇದರ ಅನುಮತಿ ಆಗಬೇಕು ಅಂತ ಹೇಳಿ ಹೇಳಿದಾಗ ನಮ್ಮ ನವೀನ್ ರಾಜ್ ಅವರು, ನವೀನ್ ಭಟ್ ಅವರು, ನವೀನ್ ರಾಜ್ ಬರ್ತಾರಲ್ಲ, ಆ ನವೀನ್ ರಾಜ್ ನಿಮ್ಮ ಇಲಾಖೆ ಮೆಡಿಕಲ್ ಎಜುಕೇಶನ್ ಸೆಕ್ರೆಟರಿ ಇದ್ದಾರೆ. ನವೀನ್ ಭಟ್ ಅವರು, ಅವ್ರ ಜೊತೆ ನಾನು ನಿರಂತರ ಸಂಪರ್ಕ ಇದ್ದು, ಚಿಂತಾಮಣಿ ತಾಲೂಕು ಅತಿ ದೊಡ್ಡ ತಾಲೂಕು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ. ಚಿಕ್ಕಬಳ್ಳಾಪುರಕ್ಕೂ ಇಲ್ಲಿಗೆ ಬಹಳಷ್ಟು ದೂರ ಇದೆ. ವೈದ್ಯಕೀಯ ಸೇವೆಗಳ ಸಮಸ್ಯೆ ಆಗ್ತಾ ಇದೆ. ನಾವಿಲ್ಲ ಕೋಲಾರ್ಗೆ ಹೋಗ್ಬೇಕು, ಇಲ್ಲ ಹೊಸಕೋಟೆ MVJಗೆ ಹೋಗ್ಬೇಕು, ಇಲ್ಲ ಇನ್ನ ಮುಂದೆ ಹೋದ್ರೆ ಈಸ್ಟ್ ಪಾಯಿಂಟ್ಗೆ ಹೋಗ್ಬೇಕು, ಇಲ್ಲ ದೇವನಹಳ್ಳಿ ಕಡೆ ಹೋದ್ರೆ ಆಕಾಶ್ಗೆ ಹೋಗ್ಬೇಕು, ಇಲ್ಲ ಇತ್ತೀಚೆಗೆ ಸತ್ಯಸಾಯಿ ಬಾಬಾ ಆಸ್ಪತ್ರೆಗೆ ಹೋಗ್ಬೇಕು. ಇದಿಷ್ಟು ಬಿಟ್ರೆ ನಮ್ಮ ಭಾಗದಲ್ಲಿರ್ತಕ್ಕಂಥ ಜನ ಯಾರು ಪೆರೇಸಂದ್ರದಲ್ಲಿರ್ತಕ್ಕಂಥ ವೈದ್ಯಕೀಯ ಕಾಲೇಜಿಗೆ ಹೋಗುವಂಥದ್ದು ಕಷ್ಟ ಆಗುತ್ತೆ, ನಮ್ಮ ತಾಲೂಕು ದೊಡ್ಡ ತಾಲೂಕು ಇಡೀ ಜಿಲ್ಲೆಯಲ್ಲಿ ಅಂತಕ್ಕಂಥ ಮಾತನ್ನ ಹೇಳಿ ಈ ಎಲ್ಲ ಅಂಶಗಳನ್ನ ಲಿಖಿತವಾಗಿ ನ್ಯಾಷನಲ್ ಹೆಲ್ತ್ ಮಿಷನ್ಗೆ 2023 ಬಹುಶಃ ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲೇ ನಾವು ಪ್ರಸ್ತಾವನೆಯನ್ನ ಕಳಿಸಿದ್ವಿ. ಮಾನ್ಯ ಲೋಕಸಭಾ ಸದಸ್ಯರು ಹೇಳಿದಾಗೆ ಹಿಂದಿನ ಲೋಕಸಭಾ ಸದಸ್ಯರು ಪಾತ್ರ ಎಳ್ಳಷ್ಟು ಇಲ್ಲ, ಅವ್ರಿಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ. CCB ಅಂದ್ರೆ ಬಹುಶಃ ಈಗ ಅವರು ಎಲ್ಲ ಇಂಟರ್ನೆಟ್ ಅಲ್ಲಿ ತೆಗೆದು ನೋಡ್ಬೇಕಾಗತ್ತೆ, ಯಾಕಂದ್ರೆ ಅವ್ರ ಗಮನ ಬೇರೆ ಕಡೆ ಇತ್ತು, ಅವ್ರ ಈ ಕಡೆ ಗಮನ ಇರಲಿಲ್ಲ. ನಾನೇ ಅವರಿಗೆ ಈ ಒಂದು ಪಕ್ಕದಲ್ಲಿ ಆಸ್ಪತ್ರೆ ಪೂಜೆ ಮಾಡುವಂತ ಸಂದರ್ಭದಲ್ಲಿ ಅವರ ಗಮನಕ್ಕೆ ಹೇಳಿದ್ದೆ, ಬೇರೆ ಏನೋ ಒಂದು ಆಸ್ಪತ್ರೆ ತರ್ತಾ ಇದ್ದೀನಿ ಅಂತ ಅವ್ರಿಗೆ ಹೇಳಿದ್ದೆ ನಾನು. ನಮ್ಮ ಜೊತೆ ಅವಾಗ ಸಂಬಂಧ ಬಹಳ ಚೆನ್ನಾಗಿತ್ತು, ಬಹಳ ಸ್ವಲ್ಪ ಯಾಕೋ ನಮ್ಮ ಮೇಲೆ ಬಹಳ ಮರ್ತೋಗಿದ್ದಾರೆ. ಯಾಕಂದ್ರೆ 2019ರ ಘಟನೆಗಳು ಮರ್ತೋಗಿದ್ದಾರೆ, ಅದನ್ನ ನೆನೆಸೋದು ಬೇಡ ನಾನೀಗ ಸದ್ಯಕ್ಕೆ ಅವ್ರಿಗೆ. ಅದರಿಂದ ಮಲ್ಲೇಶ್ ಬಾಬು ಅವ್ರಿಗೆ ಬಹುಶಃ ಯಾರೋ ಪಾಪ ಹೇಳಿ ಮಲ್ಲೇಶ್ ಬಾಬು ಅವ್ರ ಕೈಲಿ ಮಾತಾಡಿಸುವಂಥದ್ದು ಮಾಡಿದ್ದಾರೆ. ಮಲ್ಲೇಶ್ ಬಾಬು ಅವರು ಪಕ್ಷ ಬೇರೆ ಇರ್ಬೋದು, ಮತ್ತೊಂದು ಇರ್ಬೋದು, ಆದರೆ ಮಲ್ಲೇಶ್ ಬಾಬು ಅವರ ಕುಟುಂಬ ನಮ್ಮ ಕುಟುಂಬದ ನಂಟು ಬಹುಶಃ 40 ವರ್ಷಗಳಿಗಿಂತ ಹೆಚ್ಚಿನ ಒಂದು ನಮ್ಮ ಅವರ ಕುಟುಂಬದ ನಂಟಿದೆ. ಅವರ ತಂದೆಯವರು ನಮ್ಮ ತಂದೆಯವರು ಜೊತೆಯಲ್ಲಿ ಸಹಪಾಠಿಗಳಾಗಿದ್ದಂಥವರು. ನಮ್ಮ ತಂದೆಯವ್ರಿಗೆ ಅವ್ರ ತಂದೆಯವ್ರ ಕಂಡ್ರೆ ಭಾಳ ಪ್ರೀತಿ ಇತ್ತು, ಅವ್ರಿಗೂ ನಮ್ಮ ತಂದೆಯವ್ರ ಕಂಡ್ರೆ ಭಾಳ ಪ್ರೀತಿ ಇತ್ತು. ಅವ್ರ ತಾಯಿಯವರು ಕೂಡ ನಮ್ಗೆ ಭಾಳ ಆತ್ಮೀಯರು. ಅದರಿಂದ ವೈಯಕ್ತಿಕವಾಗಿ ಮಲ್ಲೇಶ್ ಬಾಬು ಅವರು ಪಾಪ ಒತ್ತಡಗಳು ಬೇರೆ ಬೇರೆ ರೀತಿ ಅವರಿಗೆ ಈ ರೀತಿ ಮಾತಾಡಬೇಕು, ಈ ರೀತಿ ಹೇಳಿ ಅಂತ ಹೇಳಿರ್ಬೋದು. ಅದಕ್ಕಾಗಿ ಪಾಪ ಅವರು ಇಲ್ಲಿ ಹೇಳುವಂಥದ್ದು ಆಗಿದೆ. ಅವ್ರು ನಾವು ಯಾವುದೇ ರೀತಿ ದೂಷಣೆ ಮಾಡುವಂಥದ್ದು ಮತ್ತೊಂದು ಮಾಡುವಂಥದ್ದು ಸರಿ ಇಲ್ಲ. ಅವರು ಒಂದು ಪಕ್ಷದ ಜೊತೆಯಲ್ಲಿ ಅವರು ಹೊಂದಾಣಿಕೆ ಮಾಡಿಕೊಂಡಿರೋದ್ರಿಂದ, ಅವರು ಒಂದು NDA ಭಾಗವಾಗಿರೋದ್ರಿಂದ ಅವರು ಅದನ್ನು ಹೇಳಲೇಬೇಕಾಗುತ್ತೆ. ನಾವು ಅದು ಸರಿ ಇಲ್ಲ ಅಂತ ಹೇಳುವಂಥದ್ದು ತಪ್ಪಾಗುತ್ತೆ. ನಾವು ಅವ್ರು ಹೇಳುವಂಥದ್ದನ್ನು ಕೇಳಬೇಕು. ಅದರ ವಸ್ತುಸ್ಥಿತಿ ಇಲ್ಲಿದೆ. ನಂತರ ನ್ಯಾಷನಲ್ ಹೆಲ್ತ್ ಮಿಷನ್ಗೆ ಹೋದಂಥದ್ದನ್ನು ನಿರಂತರವಾಗಿ ನಮ್ಮ ನವೀನ್ ಭಟ್ ಅವರ ಮುಖಾಂತರ ಮತ್ತು ನಾನು ನಮ್ಮ ರೆಸಿಡೆಂಟ್ ಕಮಿಷನರು, ಡೆಲ್ಲಿಯಲ್ಲಿ ರೆಸಿಡೆಂಟ್ ಕಮಿಷನರ್ ಇರ್ತಾರೆ, ಅವರ ಮುಖಾಂತರ ಒಂದು ಪ್ರಯತ್ನ ಮಾಡಿದೆ. ಮತ್ತೊಂದು ನಮ್ಮ ಬಂಧುಗಳಾಗಿರ್ತಕ್ಕಂಥ ಪ್ರೀತಮ್ ಅಂತೇಳಿ, ಡಾಕ್ಟರ್ ಪ್ರೀತಮ್ ಅಂತೇಳಿ ರಾಜಸ್ಥಾನಲ್ಲಿ IAS officer ಇದ್ದಾರೆ, ಅವರೀಗ ಡೆಲ್ಲಿಯಲ್ಲಿದ್ದಾರೆ. ಅವರು ಕೂಡ ಮಾತಾಡಿ, ಅವರು ಅಲ್ಲಿರ್ತಕ್ಕಂಥ ಸೆಕ್ರೆಟರಿ ಅವರಿಗೆ ಮಾತಾಡಿ, ಅವರ ಸ್ನೇಹಿತರಿಗೆಲ್ಲ ಹೇಳಿ ಈ ರೀತಿ ನನ್ನದೇ ಆದಂಥ ರೂಪದಲ್ಲಿ ಪ್ರಯತ್ನಗಳನ್ನು ಮಾಡಿ ಇದು ಮಂಜೂರಾಗಿರ್ತಕ್ಕಂಥದ್ದು, NHMನ ಅನುಮೋದನೆ ಸಿಕ್ಕಿರ್ತಕ್ಕಂಥದ್ದು 2024ರ ಲೋಕಸಭೆ ಚುನಾವಣೆಗೆ ಮುಂಚಿತವಾಗಿ. ಆದರೆ ಚುನಾವಣೆ ಮುಗಿದು ಫಲಿತಾಂಶ ಬರುವಷ್ಟರೊಳಗೆ ನಮಗೆ ಇದು ಅನುಮತಿ ಸಿಕ್ಕಿತ್ತು. ಇದು ಹಿಂದಿನ ಲೋಕಸಭಾ ಸದಸ್ಯರಾಗಿರ್ಬೋದು ಅಥವಾ ಈಗಿನ ಲೋಕಸಭಾ ಸದಸ್ಯರಿಗಾಗಿರ್ಬೋದು, ಯಾರಿಗೂ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ದಯವಿಟ್ಟು ಇದನ್ನ ವಾಸ್ತವಾಂಶ ನಾನು ತಮ್ಮ ಮುಂದೆ ಹೇಳ್ತಕ್ಕಂಥದ್ದು ಬಯಸ್ತೇನೆ. ಯಾಕಂದ್ರೆ ಅಲ್ಲಿಂದ ಬಂದಿರತಕ್ಕಂಥ ಅನುಮತಿ ಪತ್ರ ಇವೆಲ್ಲ ದಾಖಲೆಗಳು ತೆರೆದ ದಾಖಲೆಗಳು. ಆದ್ರಿಂದ ಯಾರೋ ಇದ್ರ ಬಗ್ಗೆ ನಮ್ದು ಮತ್ತೊಂದು ಅಂತ ಹೇಳಿದಾಗ, ಹಾಗಾದ್ರೆ ಈ ಜಾಗ ಯಾರು ಕೊಟ್ಟರು, ಈ ಜಾಗ ಎಲ್ಲಿಂದ ಸಿಕ್ತು, ಇವೆಲ್ಲವ ಯಾರೋ ಇದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಇದೊಂದೇ ನಮ್ಮ ಸಮಸ್ಯೆ ಆಗಿರೋದು ಈ ವ್ಯವಸ್ಥೆಯಲ್ಲಿ. ನಾವೆಲ್ಲ ಕೆಲಸ ಮಾಡ್ತೀವಿ, ನಂತರ ಯಾರೋ ಬಂದು ಇಲ್ಲ ಇದು ಅವ್ರದ್ದು ಅಂತ ಹೇಳ್ತಾರೆ. ನಾನು 2023ರಲ್ಲಿ ನಿತಿನ್ ಗಡ್ಕರಿ ಅವ್ರಿಗೆ ಹೋಗಿ ಕೇಳಿದೆ, ನಮ್ಮ ಚಿಕ್ಕಬಳ್ಳಾಪುರದಿಂದ ಮುಳಬಾಗಿಲಿಗೆ ಚತುಷ್ಪಥ ರಸ್ತೆ ಮಾಡಬೇಕು ಅಂತ. ಅವರ ಮೀಟಿಂಗಲ್ಲಿ ಹೇಳಿದ್ರು ಮಾಡ್ಕೊಡ್ತೀವಿ ಅಂತ. ನಾನು ಅದನ್ನ ಹೇಳಿದ್ದೀನಿ. ನಿತಿನ್ ಗಡ್ಕರಿ ಅವ್ರನ್ನ ಭೇಟಿ ಮಾಡುವ ಫೋಟೋ ಹಾಕಿದ್ದೀನಿ, ಅವ್ರ ಜೊತೆ ಮಾತಾಡುವಂಥದ್ದು ಅವ್ರು ಭರವಸೆ ಕೊಟ್ಟಿರೋದು ಹೇಳಿದ್ದೀನಿ. ನಾನು ಅವ್ರನ್ನ ಒಪ್ಕೊಳ್ತೀನಿ, ಅವ್ರನ್ನ ನಾನು ಅಭಿನಂದನೆ ಸಲ್ಲಿಸ್ತೇನೆ, ಧನ್ಯವಾದ ತಿಳಿಸ್ತೇನೆ. ಅದೇ ರೀತಿ ನಾನು ಹೊಸಕೋಟೆಯಿಂದ ನಮ್ಮ ಮದನಪಲ್ಲಿ ಗಡಿಯವರೆಗೂ ಅಲ್ಲಿವರೆಗೂ ಇಲ್ಲಿ ಹೈವೇ ಮಾಡಬೇಕು, ಚತುಷ್ಪಥ ಅಥವಾ 6 ಲೇನ್ ಮಾಡಬೇಕು ರಸ್ತೆ ಅಂತ ಕೇಳಿದೆ. ಕುಪ್ಪಮ್ಮಿಂದ ಹಿಡಿದು KGF, Bangarpet, Kolar, Chintamani, Chelur ಮತ್ತು ಬಾಗೇಪಲ್ಲಿ, ಕದ್ರಿ ಇದಕ್ಕೆಲ್ಲ ಸಂಪರ್ಕ ಆಗುವಂಥ ರಸ್ತೆ ಕೂಡ ಹೈವೇ ಆಗಬೇಕು ಅಂತಕ್ಕಂಥ ಮನವಿ ಕೊಟ್ಟಿದ್ದೆ. ಅವ್ರು ಅವಾಗಲೇ ಹೇಳಿದ್ರು, ಇದು ಸದ್ಯಕ್ಕೆ ಇದು ಸಾಧ್ಯ ಇಲ್ಲ, ಪ್ರಧಾನಮಂತ್ರಿಗಳು ಯಾವುದೇ ಹೈವೇ ಘೋಷಣೆ ಮಾಡೋದಕ್ಕೆ ನಿರ್ಬಂಧ ಹಾಕಿದ್ದಾರೆ ಅಂತಕ್ಕಂಥದ್ದು. ನಾನು ನೀತಿ ಆಯೋಗದ ಒಬ್ಬ ಸದಸ್ಯರನ್ನ ಭೇಟಿ ಮಾಡಿದೆ, VK Saraswat ಅಂತ ಹೇಳಿ. ನಾನು ನಮ್ಮ ಅಣ್ಣವರು, ನಮ್ಮ ಅಣ್ಣವ್ರ ಸ್ನೇಹಿತರು ಹೋಗಿ ಭೇಟಿ ಮಾಡಿದೆ. ಅವರು ಹೇಳಿದ್ರು, ಇವೆಲ್ಲ ನಾನು ಹೇಳ್ಕೊಬೋದಲ್ಲ. ಇತ್ತೀಚೆಗೆ ಪಾಪ ನಮ್ಮ ಕೇಂದ್ರದ ಸಚಿವರಾಗಿರ್ತಕ್ಕಂಥ ಮಾನ್ಯ ಕುಮಾರಸ್ವಾಮಿ ಅವರ ಜೊತೆ ಅವ್ರು ಹೋಗಿ ಏನೋ ಪತ್ರ ಕೊಟ್ಟಿದ್ರಂತೆ. ಅದನ್ನೆಲ್ಲ ಪಾಪ ಕೆಲವರು ವಾಟ್ಸಪ್ ಸ್ಟೇಟಸ್ ಅಲ್ಲಿ ಏನೋ ಹಾಕೊಂಡ್ಬಿಟ್ಟಿದ್ರು. ಆಯ್ತಾ, ನ್ಯಾಷನಲ್ ಹೈವೇ ಡಿಕ್ಲೇರ್ ಆಯ್ತಾ? ನಾನು ಅದಕ್ಕೆ ಮುಂಚೆನೇ ನಾನು ಪ್ರಸ್ತಾವನೆ ಕೊಟ್ಟಿದ್ದೀನಲ್ಲ, ಹಾಗಂತೇಳಿ ನಾನು ಸುಮ್ಮನೆ ಕೂತಿದ್ದೀನಾ? ಹೊಸಕೋಟೆಯಿಂದ ಚಿಂತಾಮಣಿಗೆ ಚತುಷ್ಪಥ ರಸ್ತೆ ಮಾಡಲೇಬೇಕು ಅಂತಕ್ಕಂಥ ಛಲ ಇಟ್ಕೊಂಡು ಒಂದು ವಾರದಿಂದ ರೋಡ್ ಸರ್ವೆ ಮಾಡಿಸಿದ್ದೀನಿ. ರೋಡ್ ಸರ್ವೆ ಅಂದ್ರೆ ಟ್ರಾಫಿಕ್ ಸರ್ವೆ ಮಾಡಿಸಿದ್ದೀನಿ, PCU ಮಾಡಿಸಿದ್ದೀನಿ, ಪ್ಯಾಸೆಂಜರ್ ಕಾರ್ ಯೂನಿಟ್ ಅಂತ ಹೇಳಿ ಎಷ್ಟು ಒತ್ತಡ ಇದೆ ರೋಡ್ ಮೇಲೆ ಅಂತ ಹೇಳಿ PPP ಮಾಡಲಾದ್ರೂ ಮಾಡಬೇಕಿದು. ಖಾಸಗಿ ಸಹಭಾಗಿತ್ವದಲ್ಲಿ ಈ ರಸ್ತೆ ಚತುಷ್ಪಥ ರಸ್ತೆ ಆಗಲೇಬೇಕು ಅಂತ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಕೇಂದ್ರ ಸರ್ಕಾರ ಮತ್ತೊಬ್ಬರ ಒಂದು ಅನುಮತಿಗೆ ನಾನು ಕಾಯ್ತಾ ಇಲ್ಲ. ಮನಸ್ಸಿದೆ ನನಗೆ, ಮನಸ್ಸಿದ್ರೆ ಮಾರ್ಗ ಖಂಡಿತ ಇದೆ, ಮಾಡೋದಕ್ಕಿದೆ. ಆದ್ರೆ ಮತ್ತೆ ಯಾರೋ ಬಂದು ನಾವು ಅವ್ರಿಗೆ ಪತ್ರ ಕೊಟ್ಟಿದ್ವಿ, ನಾನು ವಾಟ್ಸಪ್ ಸ್ಟೇಟಸ್ ಅಲ್ಲಿ ಹಾಕಿದ್ದೆ, ಅವರಿಂದ ಆಯ್ತು ಇವರಿಂದ ಆಯ್ತು, ಈ ಯಾವ್ದ್ರಿ ಕತೆಗಳು? ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಆಯ್ಯಪ್ಪ ನಿಗ್ದಮ್ಮು ಅನ್ಕೊಂಡು. ಆದ್ರಿಂದ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಎಷ್ಟು ಶ್ರಮ ಹಾಕಿದ್ದೀವಿ ನಾವು ಇದನ್ನು ತರೋದಕ್ಕೆ.
ಚಿಕ್ಕಬಳ್ಳಾಪುರದ ಲೋಕಸಭಾ ಸದಸ್ಯರು ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದಂತ 50 ಅವರಿಗೆ ಸ್ಕೀಮ್ ಬಗ್ಗೆನೇ ಗೊತ್ತಿರಲಿಲ್ಲ. ಈ ಸ್ಕೀಮ್ ಅಲ್ಲಿ ಇರುವಂತದ್ದು 10 ಬೆಡ್ ICU, 2 bed dialysis ಇದೆ, 6 ಬೆಡ್ ಹೈ ಡಿಪೆಂಡೆನ್ಸಿ ಯೂನಿಟ್ ಇದೆ, HD ಇದೆ, ಡಯಾಲಿಸಿಸ್ಗೆ 3 ಇದೆ, 2 ಮೆಟರ್ನಿಟಿಗೆ ಇದೆ, ಆಯ್ತಾ, ಐಸೋಲೇಷನ್ 2 ಇದೆ, ಐಸೋಲೇಷನ್ ವಾರ್ಡು 24 ಇದೆ. ಮಾಹಿತಿನೇ ಗೊತ್ತಿಲ್ಲ. ಹೇಳಿದ್ರು 50 ಬೆಡ್ ICU ಎತ್ಕೊಂಡು ಹೋಗ್ಬಿಟ್ರು ಚಿಂತಾಮಣಿಗೆ. ಇವ್ರು ಚಿಂತಾಮಣಿಗೆ ಮಂತ್ರಿ ಅಂದ್ರು. ಸ್ವಾಮಿ, ಜಿಲ್ಲಾ ಆಸ್ಪತ್ರೆಯಲ್ಲಿ MRI ಮಾಡಿಸಿದ್ದೀರಾ? ನಿಮ್ಮ ಅವಧಿಯಲ್ಲಿ ಇರುವಂತ CT scan ಕೂಡ ಕೆಲಸ ಮಾಡ್ತಾ ಇರಲಿಲ್ಲ, ಅದು ಹಳೆಯದಾಗಿದೆ. ಅಲ್ಲಿ ಒಂದು ಡಯಾಗ್ನೋಸ್ಟಿಕ್ ಬ್ಲಾಕ್ ಅನ್ನ ಇವತ್ತು ನಮ್ಮ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಿಂದ KEA ಮುಖಾಂತರ ನಾವು ಅಲ್ಲಿ 8 ಕೋಟಿ ರೂಪಾಯಿ ಕೊಡಿಸಿ ಅದು ಕೂಡ ಬಿಲ್ಡಿಂಗ್ ಚಾಲನೆಯಲ್ಲಿದೆ. ನಮ್ಮ ವೈದ್ಯಕೀಯ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ನಾನು MRI ಮತ್ತು CT scan ಕೊಡ್ತೀನಿ ಸುಧಾಕರ್, ನಿಮ್ಗೆ ಯಾಕೆ ಅಂತ ಹೇಳಿ ಹೇಳಿದರೆ, ಕಾಮಗಾರಿ ಸ್ವಲ್ಪ ವಿಳಂಬ ಆಯಿತು, ಕೆಳಗಡೆ ಭೂಮಿ ಫೌಂಡೇಶನ್ ಸ್ವಲ್ಪ ಇಶ್ಯೂಸ್ ಬಂತು, ಅದು ಕೆರೆ ಆಗಿದ್ರಿಂದ ಹಿಂದೆ ತಡ ಆಯಿತು, ಈಗ ಅದು ಮುಗ್ದಿದ ತಕ್ಷಣ ಮಾಡ್ತೀವಿ. ಹಂಗಾದ್ರೆ ನಾನು ಅದನ್ನ ಯಾಕೆ ಚಿಂತಾಮಣಿಯಲ್ಲಿ ಮಾಡಬಾರ್ದಾಗಿತ್ತು? ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನನ್ನ ಇಲಾಖೆ ವ್ಯಾಪ್ತಿಗೆ ಬರುವಂಥದ್ದು. ಆ ರೀತಿ ಜಿಲ್ಲೆಯ ಬಗ್ಗೆ ನನಗೆ ಅಭಿಮಾನ ಇಲ್ಲ ಅಂದಿದ್ರೆ ಯಾಕೆ ನಾನು ಜಿಲ್ಲಾ ಕೇಂದ್ರದಲ್ಲಿ ಅದೆಲ್ಲ ಮಾಡಬೇಕು ಅಂತಕ್ಕಂಥ ಪ್ರಶ್ನೆ ಇದೆ. ಇವೆಲ್ಲ ವಿಚಾರ ನಾನು ನಮ್ಮ ನವೀನ್ ಭಟ್ ಅವ್ರಿಗೆ ಹೇಳಿದ್ದೆ, ಇದೆಲ್ಲ ನಾವು ಮಾಡ್ತಾ ಇದೀವಿ ಅಂತ ಹೇಳಿ ಈ ತರ ದುಡ್ಡು ಕೊಟ್ಟಿದ್ದೀವಿ ಅಂತ. ಯಾಕಂದ್ರೆ ಅವ್ರಿಗೂ ಸಮಾಧಾನ ಆಗ್ಬೇಕಲ್ಲ, ನಾಳೆ ಬೆಳಗ್ಗೆ ಹೇಳ್ಬೇಕಲ್ಲ. ಇವೆಲ್ಲ ನನಗೆ ಚಿಕ್ಕಬಳ್ಳಾಪುರ ಬೇರೆ ಅಲ್ಲ, ಚಿಂತಾಮಣಿ ಬೇರೆ ಅಲ್ಲ. ಬಜೆಟ್ ಅಲ್ಲಿ ನಿಮ್ಗೆ ಗೊತ್ತಿದೆ, ಫ್ಲವರ್ ಮಾರ್ಕೆಟ್ಗೆ ಅನೌನ್ಸ್ ಮಾಡಿಸಿದೀವಿ. PPP ಮಾಡ್ಲಿ ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳಿಗೆ ಹೇಳಿದ್ದೀನಿ, ಇಲ್ಲ ಆಗೋದಿಲ್ಲ, ಇದು 140 ಕೋಟಿ ತಾವು ಅನುದಾನ ಕೊಡಲೇಬೇಕು, ಚಿಕ್ಕಬಳ್ಳಾಪುರದಲ್ಲಿ ಫ್ಲವರ್ ಮಾರ್ಕೆಟ್ ಆಗ್ಬೇಕು ಅಂತಕ್ಕಂಥದ್ದು. ಈಗಾಗಲೇ ವಿನ್ಯಾಸ ಮಾಡಿಸಿ ಎಲ್ಲ ರೆಡಿ ಇಟ್ಕೊಂಡಿದ್ದೀವಿ. ಅವ್ರು ಹೇಳ್ತಾರೆ ಹಿಂದೆ ನಮ್ಮ ಸರ್ಕಾರದಲ್ಲಿ ಹೇಳಿದ್ರು ಅಂತ. ಎಲ್ಲಿ ಜಾಗ ಯಾವ್ದು ಸ್ವಾಮಿ? ವಿನ್ಯಾಸ ಮಾಡಿಸಿದ್ರ? ಈ ರೀತಿ ಏನಿವತ್ತು ವಿಡಿಯೋ ನೀವು ನೋಡ್ತಾ ಇದ್ದೀರಾ, ಆ ರೀತಿ ಅದು ಫ್ಲವರ್ ಮಾರ್ಕೆಟ್ಗೂ ನಾನು ವಿಡಿಯೋ ಮಾಡಿಸಿದ್ದೀನಿ, ಸಂಪೂರ್ಣವಾದಂಥ ಎಸ್ಟಿಮೇಟ್ ಮಾಡಿಸಿದ್ದೀನಿ. ಅದರಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ, ವಿಶೇಷವಾಗಿ ಜಿಲ್ಲಾ ಕೇಂದ್ರದ ಅಭಿವೃದ್ಧಿಗೆ ನಾನು ಬದ್ಧವಾಗಿದ್ದೇನೆ. ನಂದಿ ಬೆಟ್ಟಕ್ಕೆ ರೋಪ್ವೇ ಮತ್ತು NGTಯಲ್ಲಿ ಸ್ಕೀಮ್ ಅಲ್ಲಿ ತಂದಿದ್ದೀವಿ, ಟೆಂಡರ್ ಪ್ರಕ್ರಿಯೆ ಆಗ್ತಾ ಇದೆ. ನಗರೋತ್ಥಾನ ಯೋಜನೆಯಲ್ಲಿ ಸುಮಾರು 21 ಕೋಟಿ ಇದು ಮುಂದಿನ ವಾರ ಪೂಜೆ ಇಟ್ಟುಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದೀವಿ. ಎದುರುಗಡೆ ಇರ್ತಕ್ಕಂಥ IDSMT ಕಾಂಪ್ಲೆಕ್ಸ್ಗೆ 22 ಕೋಟಿದು ಬೀದಿ ಬದಿ ವ್ಯಾಪಾರಸ್ಥರಿಗೂ ಮತ್ತು ಕಾಂಪ್ಲೆಕ್ಸ್ ನವೀಕರಣಕ್ಕೆ ಟೆಂಡರು ಸ್ಕ್ರೂಟಿನಿ ಆಗ್ತಾ ಇದೆ. ರಾಮಕುಂಟೆಯಲ್ಲಿ ಸುಮಾರು 25 ಕೋಟಿಯಲ್ಲಿ private bus stand, park, indoor stadium ಇವೆಲ್ಲ ಹೇಗಾಗ್ಲಿಕ್ಕೆ ಸಾಧ್ಯ ಇದೆ?
ಇದೆಲ್ಲ ಸಹಿಸಕ್ಕಾಗ್ದಿರಾ ನೀವು ಈ ರೀತಿ ಜಾತಿಗಳ ಹೆಸರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನ ಅವರನ್ನ ಮುಂದೆ ಇಟ್ಕೊಂಡು ಈ ರೀತಿ ಮಾಡುವಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು ಈ ಕ್ಷೇತ್ರದ ಜನ ತಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ವಾಲ್ಮೀಕಿ ಭವನದ ಬಗ್ಗೆ ನಾನು ನಿಮ್ಗೆ ಗೊತ್ತಿದೆ.